ಎಲ್ರಿಗೂ ನಮಸ್ಕಾರ. ನಿಮಗೆ ಹೃದಯಾಘಾತ ಅಂದರೆ ಹಾರ್ಟ್ ಅಟ್ಯಾಕ್ ಆಗೋದಕ್ಕಿಂತ ಮುಂಚೆ ಯಾವ ರೀತಿ ನಮಗೆ ಒಂದು ಎಚ್ಚರಿಕೆ ಗಂಟೆ ಅಂದರೆ ಅಲಾರಾಮ್ಗಳು ಸಿಗುತ್ತೆ ಅಂತೇಳಿ, ಈ ರೀತಿ ನನಗೆ ಹೇಳೋ 10 ಚಿಹ್ನೆಗಳಲ್ಲಿ ಯಾವುದಾದ್ರೂ 5 ಇದ್ರೂ ಕೂಡ ನೀವು ಕೂಡಲೇ ಹೋಗಿ ECG ಮಾಡಿಸ್ಕೋಬೇಕು. ಅದು ಯಾವ್ದ್ಯಾವ್ದಪ್ಪ ಅಂತಂದರೆ, ಮೊದಲನೇದು ಎದೆ ನೋವು. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರುತ್ತೆ. ಕೆಲವರಿಗೆ ಉರಿಯ ಅನುಭವ, ಮತ್ತೆ ಕೆಲವರಿಗೆ ಎದೆ ಮೇಲೆ ಒಂದು ಬಂಡೆ ಇಟ್ಟ ರೀತಿ ಇರುತ್ತೆ, ಇಲ್ಲ ಎದೆ ಮೇಲೆ ಜೋರಾಗಿ ಯಾರಾದರೂ ಗುದ್ದಿದ ರೀತಿ ಆಗುತ್ತಲ್ಲ ಆ ರೀತಿ ಇರುತ್ತೆ. ಎರಡನೇದು ಹೊಟ್ಟೆ ಕೆಡುತ್ತೆ, ಒಂಥರ ಹೊಟ್ಟೆಯಲ್ಲಿ ನನಗೆ ತಳಮಳ ಆಗ್ತದೆ ಅನ್ನಿಸುತ್ತಲ್ಲ ಆ ರೀತಿ ಆಗುತ್ತೆ. ಹೊಟ್ಟೆ ನೋವು ಬರ್ಬೋದು, ಎದೆ ಉರಿಬೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತಲ್ಲ ಆ ರೀತಿ, ವಾಂತಿಯ ಅನುಭವ ಆಗುತ್ತೆ. ಗ್ಯಾಸ್ಟ್ರೈಟಿಸ್ ಇದ್ರೂ ಇರ್ಬೋದು, ಭಯ ಬೇಡ. ಸಡನ್ ಪೇಯ್ನು ಕೈಯಲ್ಲಿ, ಕುತ್ತಿಗೆಯಲ್ಲಿ, ದವಡೆಯಲ್ಲಿ, ಬೆನ್ನೋವು ಕೂಡ ಆಗ್ಬೋದು. ಇದ್ರ ಜೊತೆಗೆ ಬೆವರು ಬರುತ್ತೆ, ಉಸಿರುಗಟ್ಟಿದ ಅನುಭವ ಆಗುತ್ತೆ. ಬರೀ ನೋವಾದರೆ ನೀವು ಭಯ ಬೇಡ. ಕುತ್ತಿಗೆ ನೋವು, ಹಲ್ಲು ನೋವು, ಮಸಲ್ ಪೇಯ್ನ್ ಕೂಡ ಆಗಿದ್ರೂ ಇರ್ಬೋದು. ತಲೆ ಗಿರ್ರಂತ ಗಿರ್ಕಿ ಹೊಡೆಯೋಕ್ಕೆ ಶುರುವಾಗುತ್ತೆ, ಜೊತೆಗೆ ಬೆವರು ಮತ್ತು ಉಸಿರುಗಟ್ಟಿದ ಹಾಗೆ ಆಗುತ್ತೆ. ಬೇರೆ ಕಾರಣನೂ ಇರ್ಬೋದು, ಭಯ ಬೇಡ. ಗಂಟ್ಲಲ್ಲಿ, ಬಾಯಲ್ಲಿ ನೋವಾಗ್ಬೋದು, ಹಾಗಂತ ಭಯ ಬೇಡ. ಶೀತ ಆಗಿದ್ರು ಆಗಿರ್ಬೋದು, ಹಲ್ಲು ನೋವಾಗಿದ್ರು ಆಗಿರ್ಬೋದು. ಆರನೇದು, ಇದ್ದಕ್ಕಿದ್ದ ಹಾಗೆ ಶಕ್ತಿ ಇಲ್ದ ಹಾಗೆ ಆಗಿಬಿಡುತ್ತೆ. ಕಾಲಲ್ಲಿ ಶಕ್ತಿನೂ ಇಲ್ವೇನೋ ಹಾಗೆ ಕೂತ್ಕೊಬಿಡೋಣ ಅನ್ಸುತ್ತೆ. ಕಾರು ಬೈಕ್ ಓಡಿಸ್ತಾ ಇದ್ರೆ ಸಡನ್ನಾಗಿ ನಿಲ್ಲಿಸ್ಬಿಡ್ತಾರೆ, ನಡೀತಾ ಇದ್ರೆ ಕುಸಿದು ಬೀಳ್ಬೋದು. ಏಳನೇದು, ಸಿಕ್ಕಾಪಟ್ಟೆ ಬೆವರು ಬರುತ್ತೆ. ಕೆಲವು ಸಲ ಬಾಯಿದಿಂದಲೂ ಬರ್ಬೋದು, ಶೆಕೆಯಿಂದಲೂ ಬರ್ಬೋದು. ಆದ್ದರಿಂದ ಇದೊಂದೇ ಇದೆ ಅಂತ ಅಂದರೆ ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಎಂಟನೇದು, ಕಾಲುಗಳು ಊದ್ಕೊಳ್ತವೆ. ಇದು ತುಂಬ ಇಂಪಾರ್ಟೆಂಟು. ಹಾರ್ಟು ನೀರನ್ನು ಸರಿಯಾಗಿ ಹೊರಗಡೆ ರಕ್ತದ ಮುಖಾಂತರ ಪಂಪ್ ಮಾಡದೇ ಇರೋದ್ರಿಂದ, ಭೂಮಿಯ ಗ್ರಾವಿಟಿ ಕಡೆ ನೀರು ಚಲಿಸೋದ್ರಿಂದ ಕಾಲುಗಳಲ್ಲಿ ನೀರು ಶೇಖರಣೆ ಆಗುತ್ತೆ. ಆಗ ಕಾಲು ಊತ ಬರುತ್ತೆ. ನೀವು ಬೆರಳಿಂದ ಅದನ್ನ ಅದ್ಮಿ ಅದ್ಮಿ ಹಿಡಿದು ಅದು ಮತ್ತೆ ವಾಪಸ್ ಬಂದರೆ ನೀವು ಭಯ ಪಡೋದು ಬೇಕಾಗಿಲ್ಲ. ಸ್ವಲ್ಪ ಹಾಗೇ ಇದೆ, ನಿಧಾನವಾಗಿ ಹೊರಗಡೆ ಬರ್ತಾ ಇದೆ ಅಂತ ಅಂದರೆ ಆಗ ನೀವು ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಒಂಬತ್ತನೇದು, ಕಂಟಿನ್ಯೂಯಸ್ ಆಗಿ ಕೆಮ್ಮು ಬರ್ಬೋದು. ಹಾಗಂತ ಕೆಮ್ಮು ಬಂತು ಅಂತ ನೀವು ಭಯ ಪಡ್ಕೊಳ್ಳೋದು ಬೇಕಾಗಿಲ್ಲ. ಬೇರೆ ಲಂಗ್ಸಿಗೆ ಸಂಬಂಧಪಟ್ಟ ಕಾಯಿಲೆಗಳು ಆಗಿರ್ಬೋದು, ಅಲರ್ಜಿ ಆಗಿರ್ಬೋದು. ಹತ್ತನೇದು, ಹೃದಯ ಬಡಿತದಲ್ಲಿ ಏರುಪೇರಾಗುತ್ತೆ. ಹೃದಯ ಜೋರಾಗಿ ಬಡಿತಾ ಇರುತ್ತೆ, ಅದು ನಿಮ್ಮ ಕಿವಿಗೆ ಕೇಳಿಸುತ್ತೆ. ಈ ರೀತಿ ಇದ್ರೆ ನೀವು ಹುಷಾರಾಗಿರ್ಬೇಕು. ಇವುಗಳಲ್ಲಿ ಯಾವುದಾದ್ರೂ 5 ಇದ್ರೂ ಕೂಡ ಕೂಡಲೇ ECG ಮತ್ತು ರಕ್ತ ಪರೀಕ್ಷೆ ಮಾಡಿಸಿ. ನೀವೇನಾದರೂ ಓಡಾಡ್ತಾ ಇದ್ರೆ ಸುಮ್ಮನೆ ಕೂತ್ಕೊಂಡ್ಬಿಡಿ. ಯಾಕೆಂತಂದ್ರೆ ನೀವು ಓಡಾಡಿದಷ್ಟು ಪ್ರೆಷರ್ ಜಾಸ್ತಿ ಆಗುತ್ತೆ. ಆಸ್ಪತ್ರೆಗೆ ಹೋಗೋದಾದ್ರೆ ಆಸ್ಪತ್ರೆಯಲ್ಲಿ ನೀವು ಮೆಟ್ಲತ್ತೋದು ಆ ರೀತಿ ಎಲ್ಲ ಮಾಡದೆ ಹಾಸ್ಪಿಟ್ಲ್ ಮುಂಭಾಗದಲ್ಲೇ ನಿಂತ್ಕೊಂಡು ಸ್ಟ್ರೆಚರ್ ಬರೋದಕ್ಕೆ ಕಾಯಿರಿ. ಇಲ್ಲ ಯಾರಾದರೂ ಒಬ್ರು ನಿಮ್ಮ ಜೊತೆಲಿರೋರು ನಿಮ್ಮನ್ನ ಎತ್ಕೊಂಡು ಒಳಗಡೆ ಹೋಗ್ಬೇಕು. ಇಲ್ಲ ಅಂತಂದ್ರೆ ನೀವು ಮೆಟ್ಲು ಹತ್ತಿದ್ರೆ ಹೃದಯದ ಮೇಲೆ ಜಾಸ್ತಿ ಪ್ರೆಷರ್ ಬೀಳೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರಿಂದಲೇ ಎಷ್ಟೋ ಜನ ಆಸ್ಪತ್ರೆ ಬಾಗಿಲವರೆಗೂ ಹೋಗಿ ಅಲ್ಲೇ ಸಾವನ್ನಪ್ಪಿರೋ ಉದಾಹರಣೆಗಳು ಬೇಕಾದಷ್ಟಿರ್ತವೆ.